Hi friends, welcome back my channel. ಇವತ್ತಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಟ್ರಿಪ್ ಬಗ್ಗೆ ನಾನು ನಿಮಗೆ ಇದ್ರ ಬಗ್ಗೆ ಮಾಹಿತಿನ ಕೊಡೋದಕ್ಕೆ ಬಂದಿದ್ದೀನಿ. Sir, Ravikiran tours and travels ಅವ್ರ ಕಡೆಯಿಂದ ನಿಮಗೆ ಒನ್ ಡೇ ಟ್ರಿಪ್ ಪ್ಯಾಕೇಜ್ ಕೂಡ ನಿಮಗೆ ಇಲ್ಲಿ ಆರ್ಗನೈಸ್ ಮಾಡಿದ್ದಾರೆ. ಇಲ್ಲಿ ನಿಮಗೆ ಬುಕ್ಕಿಂಗ್ ಡೇಟ್ ಏನಿದೆ, ಲಾಸ್ಟ್ ನಿಮಗೆ 16ನೇ ತಾರೀಕು ಲಾಸ್ಟ್ ಡೇಟ್ ಆಗಿರುವಂತದ್ದು. ಇಲ್ಲಿ ನಿಮಗೆ ಟ್ರಿಪ್ ಯಾವತ್ತಿರೋದಂದ್ರೆ 22ನೇ ತಾರೀಕು, 3ನೇ ತಾರೀಕು 2025 ಸ್ಯಾಟರ್ಡೆ, ಶನಿವಾರ ಇಲ್ಲಿ ಶುರುವಾಗುವಂತದ್ದು. ಈ ಒಂದು ಟ್ರಿಪ್ ಒನ್ ಡೇ ಟ್ರಿಪ್ ಆಗಿರೋದ್ರಿಂದ ನಿಮಗೆ ಕೋಟಿಲಿಂಗೇಶ್ವರ ಪ್ಯಾಕೇಜ್ ನ ಮಾಡಿದ್ದಾರೆ. ಹಾಗೆ ಇಲ್ಲಿ ಊಟ ತಿಂಡಿ ವ್ಯವಸ್ಥೆ ಕೂಡ ನಿಮ್ಗೆ ಆಗಿರುತ್ತೆ, ಇದು ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಇನ್ನು ನಿಮ್ಗೆ ಮಾರ್ನಿಂಗ್ 7:45ಗೆ ನಿಮ್ಗೆ ಪಿಕಪ್ ಇನ್ ಮೆಜೆಸ್ಟಿಕ್ ಆಗಿರುತ್ತೆ. ನಿಮ್ಗೆ ಟೋಟಲಿ ಬಸ್ ಅಲ್ಲಿ ನಿಮ್ಗೆ 3+2 ಪುಷ್ ಬ್ಯಾಕ್ ಬಸ್ ಅಲ್ಲಿ, ಇದು ಒಂದೇ ಬಸ್ ಅಲ್ಲಿ ನಿಮ್ಗೆ ಒಂದು traveling ನ ಮಾಡ್ತಾ ಇರುವಂತದ್ದು. ಸೊ ಫಸ್ಟ್ ನಾನು ನಿಮ್ಗೆ ಕೋಟಿಲಿಂಗೇಶ್ವರ ಪ್ಯಾಕೇಜ್ ಬಗ್ಗೆ ನಾನು ನಿಮ್ಗೆ ಹೇಳ್ಬಿಡ್ತೀನಿ. ಈ ಒಂದು ಕೋಟಿಲಿಂಗೇಶ್ವರ ಪ್ಯಾಕೇಜ್ ಅಲ್ಲಿ ನಿಮ್ಗೆ ಮೇನ್ ಕೋಲಾರ ಜಿಲ್ಲೆಯಲ್ಲಿ ಇರುವಂತದ್ದು ಕಮ್ಮಸಂದ್ರ ಗ್ರಾಮದಲ್ಲಿರುವಂತಹ ಒಂದು ಹಿಂದೂ ದೇವಾಲಯ. ಈ ದೇವಾಲಯ ಮೇನ್ ದೇವತೆ ಅಂದ್ರೆ ಶಿವ ಆಗಿರುತ್ತೆ. ಅತಿ ದೊಡ್ಡ ಶಿವಲಿಂಗ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ತುಂಬಾನೇ ಫೇಮಸ್ ಆಗಿರುವಂತದ್ದು. ಹಾಗೆ ಕೋಲಾರ ಜಿಲ್ಲೆಯಲ್ಲಿ ಏನಿದೆ, ಸೊ ಇದು ತುಂಬಾನೇ ಫೇಮಸ್ ಆಗಿರುವಂತದ್ದು. ತುಂಬಾ ನೋಡುವಂತ ಪ್ಲೇಸಸ್ ಅಲ್ಲಿ ತುಂಬಾನೇ ಎಕ್ಸಲೆಂಟ್ ಆಗಿರುವಂತಹ ದೇವಸ್ಥಾನ. ಒನ್ ಡೇ ಟ್ರಿಪ್ಗೆ ಇದಂತೂ ಬೆಸ್ಟ್ ಪ್ಲೇಸ್ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಇದಾದ್ಮೇಲೆ ನಿಮ್ಗೆ ಕುರುಡುಮಲೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. 13 ಅಡಿ ಇರುವಂತಹ ಈ ಒಂದು ಗಣೇಶನ ವಿಗ್ರಹನ ಒಂದೇ ಏಕಶಿಲಾ ಒಂದು ಶಿಲೆಯಲ್ಲಿ ಸಾಲಿಗ್ರಾಮದಲ್ಲಿ ಇದನ್ನ ಸ್ಥಾಪನೆ ಮಾಡಿರುವಂತದ್ದು. ಅದು ಕೂಡ ಒಂದು ತ್ರಿಮೂರ್ತಿಗಳು ಇದನ್ನ ಸ್ಥಾಪನೆ ಮಾಡಿರುವಂತದ್ದು ಅಂತಾನು ಕೂಡ ಒಂದು ಮೂಲ ಮಾಹಿತಿನ ತಗೊಂಡ್ ಬಂದಿರುವಂತದ್ದು. ತುಂಬಾನೇ ಫೇಮಸ್ ಆಗಿರುವಂತಹ ದೇವಸ್ಥಾನ, ತುಂಬಾ ಹಳೆಯ ದೇವಸ್ಥಾನ ಅಂತಾನು ಕೂಡ ಹೇಳ್ತಾರೆ. ಇನ್ನು ನಿಮ್ಗೆ ಕೋಲಾರ ಜಿಲ್ಲೆ ಅಂತ ಹೇಳಿದ್ರೆ ನಿಮ್ಗೆ ಒಂದು ಚಿನ್ನದ ಗಣಿ ಅಂತಾನೆ ಹೇಳ್ಬೋದು. ಅಲ್ಲಿರುವಂತಹ ಚಿನ್ನದ ಗಣಿ ಅಂತ ಹೆಸರುವಾಸಿ ಆಗಿರೋದ್ರಿಂದ ಬಂಗಾರು ತಿರುಪತಿ ಅಂತಲೂ ಕೂಡ ತುಂಬಾನೇ ಫೇಮಸ್ ಆಗಿರುವಂತದ್ದು. 108 ತಿರುಪತಿಗಳಲ್ಲಿ ಇದು ಒಂದು ಕೂಡ ಅಂತಾನು ಕೂಡ ಹೇಳ್ತಾ ಇದ್ದಾರೆ. ಹಾಗೆ ನೆಕ್ಸ್ಟ್ ನಿಮ್ಗೆ ಮೂರನೇ ದೇವಸ್ಥಾನ ಆಗಿರುವಂತದ್ದು, ನಾಲ್ಕನೇ ದೇವಸ್ಥಾನ ಕೋಲಾರಮ್ಮ ದೇವಸ್ಥಾನ. ತುಂಬಾ ಹಳೆಯ ದೇವಸ್ಥಾನ, ಹಾಗಾಗಿ ಇದು ಕೂಡ ತುಂಬಾ ಫೇಮಸ್ ಆಗಿರುವಂತಹ ದೇವಸ್ಥಾನ. ಸುತ್ತಮುತ್ತ ನೀವು ನೋಡ್ಬೋದು, ಹಸಿರು ವಾತಾವರಣದಲ್ಲಿ ಇರುವಂತದ್ದು ಮತ್ತೆ ತುಂಬಾನೇ ಫೇಮಸ್ ಆಗಿರುವಂತದ್ದು ದೇವಸ್ಥಾನ. ಇಲ್ಲಿಗೆ ಹೋದವರಿಗೆ ತುಂಬಾನೇ ಖುಷಿ ಆಗುತ್ತೆ. ಯಾಕಂದ್ರೆ ಇಲ್ಲಿ ಇರುವಂತದ್ದು ಮೂಲ ದೇವತೆ ಏನಿರುವಂತದ್ದು ಇದು ಪಾರ್ವತಿ ದೇವಿನ. ಪಾರ್ವತಿ ದೇವಿನ ಇಲ್ಲಿ ಕೋಲಾರಮ್ಮ ದೇವಸ್ಥಾನ ಅಂತಾನು ಕೂಡ ಹೇಳ್ತಾರೆ. ಕಡೆಯದಾಗಿ ನಿಮ್ಗೆ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಳಬಾಗಿಲಲ್ಲಿ ಹತ್ತಿರವಾಗಿರುವಂತಹ ದೇವಸ್ಥಾನ ಅಂತಾನೆ ಹೇಳ್ಬಹುದು. ತುಂಬಾನೇ ಅತಿ ದೊಡ್ಡ ಮಟ್ಟದಲ್ಲಿ ಇರುವಂತಹ ಈ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಕೂಡ ತುಂಬಾ ಹಳೆಯ ದೇವಸ್ಥಾನ ಅಂತಾನೆ ಹೇಳ್ತಾರೆ. ಇಷ್ಟು ನಿಮ್ಗೆ ಈ ಒಂದು ಟೂರ್ ಪ್ಯಾಕೇಜ್ ಅಲ್ಲಿ ಇನ್ಕ್ಲೂಡ್ ಆಗಿರುತ್ತೆ ಫ್ರೆಂಡ್ಸ್. ಇದು ಸ್ಟಾರ್ಟಿಂಗ್ ನಿಮ್ಗೆ 500 ರೂಪಾಯಿ ಅಡ್ವಾನ್ಸ್ ಪೇಮೆಂಟ್ ಆಗಿರುತ್ತೆ. 16ನೇ ತಾರೀಕು ಲಾಸ್ಟ್ ಡೇಟ್ ಆಗಿರುತ್ತೆ. 1300 ರೂಪಾಯಿ ನಿಮ್ಗೆ ಈ ಒಂದು ಟ್ರಿಪ್ ಪ್ಯಾಕೇಜ್ ಆಗಿರುತ್ತೆ. ಸೊ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಫಸ್ಟ್ ಬೇಗನೆ ನೀವು ಬುಕ್ ಮಾಡ್ಕೊಳ್ಬೇಕಾಗತ್ತೆ. ಪ್ರತಿ ತಿಂಗಳು ಇವ್ರದೇ ಆದಂತ ಪ್ಯಾಕೇಜ್ಗಳು ನಡೀತಾ ಇರುತ್ತೆ. ಇದು ಒನ್ ಡೇ ಪ್ಯಾಕೇಜ್ ಆಗಿರೋದ್ರಿಂದ ಈ ಒಂದು ಮಾಹಿತಿನ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಪೂರ್ತಿ ಡೀಟೇಲ್ಸ್ ನ ನಾನು ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ನಾನು ಈಗ ಲಾಸ್ಟ್ ಎಂಡಿಂಗ್ ಅಲ್ಲೂ ಕೂಡ ಅವರ ಒಂದು ಡೀಟೇಲ್ಸ್ ಏನಿದೆ ಅದ್ರ ಬಗ್ಗೆನೂ ಕೂಡ ಹಾಕಿರ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you friends.